ಮೂವಿ ಹೆಸರು Premante ಥ್ರಿಲ್ಲು ಪ್ರಾಪ್ತಿರಸ್ತು ಅಂತೆ. ರವಿ ಅಂಡ್ ಮದಿ ಇಬ್ರು ಫ್ರೆಂಡ್ಗಳು ಒಂದು ಮದ್ವೆಗೆ ಹೋಗಿರ್ತಾರೆ. ಮದಿ ಅವ್ರ ಅಮ್ಮನ ಹೆಸರು ಸುಜಾತ. ಮಗನ ಮದ್ವೆ ಮಾಡ್ಬೇಕು ಅಂತ ತುದಿಗಾಲಲ್ಲಿ ನಿಂತ್ಕೊಂಡು ಕೂತವ್ರೆ. ಮದ್ವೆ ಮನೆಯಲ್ಲಿ ಹೆಣ್ ತೋರಿಸ್ತೀನಿ ಅಂತ ಒಬ್ಬ ಪರಿಚಿತ ಬ್ರೋಕರ್ ಇವರನ್ನ ಇನ್ವೈಟ್ ಮಾಡಿರ್ತಾರೆ. ಆ ಹುಡುಗಿ ಹೆಸರು ರಮ್ಯಾ ಅಂತ. ರಮ್ಯಾ ತಿಂಡಿ ಪೋತಿ ಹಠಮಾರಿ. ಅವರಮ್ಮ ಈ ಮದುವೆಗೆ ನನ್ನ ಸೀರೆಯನ್ನ ಗಿಫ್ಟ್ ತಂದಿದ್ದಾರೆ, ಹೇಗಾದ್ರೂ ಮಾಡಿ ಆ ಸೀರೆಯನ್ನ ವಾಪಸ್ ನಾನು ಪಡ್ಕೊಳ್ಬೇಕು ಅಂತ ಹೇಳಿ ಸೀರೆ ಕದಿಯೋಕೆ ರೆಡಿ ಆಗ್ಬಿಡ್ತಾರೆ. ಅದನ್ನ ನಮ್ಮ ಮದಿ ನೋಡ್ತಾರೆ. ಬೀಗವನ್ನ ಹೇರ್ ಪಿನ್ನಿಂದ ತೆಗೆದು ಆಕೆ ಸೀರೆಯನ್ನ ಕದಿಯಲಿಕ್ಕೆ ಅನುಕೂಲ ಮಾಡ್ಕೊಡ್ತಾರೆ. ಸೊ ಬೇಸಿಕಲಿ ಕಳ್ಳಿನ್ ನೋಡಿದ ತಕ್ಷಣ ಲವ್ ಅಟ್ ಫಸ್ಟ್ ಸೈಟ್ ಆಗ್ಬಿಡಿದೆ ಮದಿಗೆ. ಬೈ the way, ಮದಿದು ಫುಲ್ ಹೆಸರು ಮಧುಸೂದನ್ ರಾವ್. ಈ ಕಡೆ ಸೀರೆ ಕಳ್ಳರು ಇಬ್ರು ಲವ್ ಅಟ್ ಫಸ್ಟ್ ಸೈಟ್ ಮಾಡ್ಕೊಂಡ್ ಕೂತವ್ರೆ. ಆ ಕಡೆ ಇವ್ರ ಅಪ್ಪ ಅಮ್ಮ ಕೂಡ ಇವ್ರಿಬ್ರದೇ ಅರೇಂಜ್ ಮ್ಯಾರೇಜ್ ನ ಫಿಕ್ಸ್ ಮಾಡ್ತಾವ್ರೆ. ಈ ವಿಚಾರ ಗೊತ್ತಾಗಿದ ತಕ್ಷಣ ಇಬ್ರಿಗೂ ಫುಲ್ ಖುಷಿ ಆಗ್ಬಿಡತ್ತೆ. ಬೈ the way, ಈ ಹುಡುಗಿಗೆ ಮದುವೆ ಆದ್ಮೇಲೆ ಥ್ರಿಲ್ಲಿಂಗ್ ಲೈಫ್ ಇರಬೇಕು ಅಂತ ಇಷ್ಟ. ಅಂಡ್ ಮಧುಸೂದನ್ ರಾವ್ದು ಎಷ್ಟೊಂದು ಸಾಲ ಇರುತ್ತೆ. ಅವ್ರ ಅಪ್ಪನ ಟ್ರೀಟ್ಮೆಂಟ್ ಗೋಸ್ಕರ ಸಾಲ ಮಾಡಿರ್ತಾರೆ. ಅದೆಲ್ಲ ಮ್ಯಾಟರ್ ಆಗಲ್ಲ ಬಿಡಿ ಅಂತ ರಮ್ಯಾ ಹೇಳ್ತಿದ್ದಾರೆ. ಸೊ ಇಬ್ರಿಗೂ ಹೇಳಿ ಮಾಡಿಸಿದಂತಹ ಜೋಡಿ ತರ ಕಾಣ್ತಿದೆ. By the way, Madhusudan Rao ಅವ್ರದ್ದು ಒಂದು ಸೆಕ್ಯೂರಿಟಿ ಕ್ಯಾಮ್ರಾಗಳನ್ನೆಲ್ಲ ಸರ್ವಿಸ್ ಮಾಡುವಂತಹ, ಇನ್ಸ್ಟಾಲ್ ಮಾಡುವಂತಹ ಕಂಪನಿ. ಸರಿ, ಇವರಿಬ್ಬರ ಲವ್ ಸ್ಟೋರಿನ ಜಾಸ್ತಿ ಹೇಳ್ಕೊಂಡು ಹೋಗಲ್ಲ ಮೂವಿನಲ್ಲಿ. ಇಬ್ರದ್ದು ಜೈ ಅಂತ ಮದ್ವೆ ಮಾಡಿಸೇ ಬಿಡ್ತಾರೆ ಫಸ್ಟ್ ಟ್ವೆಂಟಿ ಮಿನಿಟ್ಸ್ ನಲ್ಲಿ. ನೆಕ್ಸ್ಟ್ ನಲ್ಲಿ ಇದೇ ಏರಿಯಾದ ಒಂದು ಪೊಲೀಸ್ ಸ್ಟೇಷನ್ ತೋರಿಸ್ತಾರೆ. ಎಸ್ ಐ ಸಂಪತ್ ಅಂತ. ಇವರ ಕೈ ಕೆಳಗಡೆ ಆಶಾ ಮೇರಿ ಅಂತ ಒಬ್ಬ ಹೆಡ್ ಕಾನ್ಸ್ಟೇಬಲ್ ವರ್ಕ್ ಮಾಡ್ತಿದ್ದಾರೆ. ಆಶಾ ಮೇರಿಗೆ ಒಂದು ಕ್ರಿಮಿನಲ್ ಕೇಸ್ ನ ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಆಸೆ. ಸೊ ಇನ್ಸ್ಪೆಕ್ಟರ್ ನ ತಲೆ ತಿಂತಿರ್ತಾರೆ. ಈ ನಡುವೆ ಇವರ ಮದುವೆ ಆಗಿ ಒಂದು ಮೂರು ತಿಂಗಳಾಗಿದೆ. ರಮ್ಯಾಗೆ ಮಧುಸೂದನ್ ಜಾಸ್ತಿ ಜಾಸ್ತಿ ಗಿಫ್ಟ್ ಗಳನ್ನ ಕೊಡೋಕ್ ಶುರು ಮಾಡ್ತಾರೆ. ಯಾವ್ದಾದ್ರು ಕಾಲ್ ಬಂದ್ರೆ ಹೊರಗಡೆ ಹೋಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ರಾತ್ರಿ ಹೊತ್ತು ಮನೆಗ್ ಬರೋದಿಲ್ಲ, ನೈಟ್ ಕೆಲಸ ಇದೆ ಅಂತ ಹೊರಗಡೆನೆ ಇರ್ತಾರೆ. ಸೊ ರಮ್ಯಾಂಗೆ ಡೌಟ್ ಶುರುವಾಗ್ಬಿಡುತ್ತೆ. ಪಕ್ಕದ ಮನೆ ಆಂಟಿದಿರ ಹತ್ರ ಎಲ್ಲ ಕೇಳ್ತಾರೆ, ನಮ್ಮ ಮದಿ ಯಾಕೆ ಹಿಂಗ್ ಮಾಡ್ತಾವನೆ ಅಂತ. ಪಕ್ಕದ ಮನೆ ಆಂಟಿದಿರು ಇನ್ನೊಂದಷ್ಟು ಪಿನ್ ಹಾಕೊಟ್ಬಿಡ್ತಾರೆ, ಇವನು ಎರಡನೇ ಸಂಸಾರ ಇಟ್ಕೊಂಡಿರ್ಬೋದು, ಅವನ ಮೇಲೆ ಒಂದ್ ಕಣ್ಣಿಡು ಅಂತ. ಸೊ ಅಂದ್ಕೊಂಡಂತೆ ರಮ್ಯಾ ಮದಿ ಜೊತೆ ಜಗಳ ಶುರು ಮಾಡ್ತಾರೆ. ನೀನು ಬಾರಿ ಸುಳ್ಗಳು ಹೇಳೋದ್ ಕಲ್ತಿದ್ಯಾ, ನಿಂಗೆ ಸೆಕೆಂಡ್ ಸೆಟಪ್ ಇದೆ, ಅದರ ಗಿಲ್ಟ್ ನಾವು ಮುಚ್ಚ ಹಾಕೊಳ್ಳೋಕೆ ನನ್ಗೆ ಎಷ್ಟೊಂದು ಗಿಫ್ಟ್ ಗಳನ್ನ ಕೊಡ್ತಿದ್ಯಾ, ನೀನ್ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಬೈಕೊಂತಿರ್ತಾರೆ. ಅಯ್ಯೋ ನಾನು ಮಾತಾಡೋದು ಫ್ರೆಂಡ್ ಜೊತೆ, ಕೆಲಸ ಇರೋದ್ರಿಂದ ರಾತ್ರಿ ಹೊತ್ತು ಹೊರಗಡೆ ಹೋಗ್ತೀನಿ, ಇದನ್ನೆಲ್ಲ ಹೇಳ್ತಿರ್ತಾರೆ ಮದಿ. ಬಟ್ ರಮ್ಯಾ ಕೇಳೋ ಸ್ಥಿತಿಯಲ್ಲೇ ಇರೋದಿಲ್ಲ. ಸೊ ಎಷ್ಟ್ ಹೇಳಿದ್ರು ಇವಮ್ಮ ಸಮಾಧಾನ ಆಗೋದಿಲ್ಲ ಅಂತ ಮದಿ ನಾನ್ ಕಳ್ಳ ರಮ್ಯಾ, ಅದಕ್ಕೆ ನಿನ್ನಿಂದ ಮುಚ್ಚಿಡ್ತಿದ್ದೀನಿ ಇದನ್ನೆಲ್ಲ ಅಂತ ಹೇಳ್ಬಿಡ್ತಾರೆ. ರಮ್ಯಾ ಶಾಕು ಬಡ್ತದೆ, ಕಳ್ಳ ಆಗಿದ್ದು ನನ್ ಯಾಕೆ ಮದ್ವೆ, ನನ್ ಲೈಫ್ ಹಾಳ್ ಮಾಡೋಕ್ ನಿನ್ ಮದ್ವೆ ಆಗಿದ್ಯಾ ಅಂತ ಬೈತಾರೆ. ಆಗ ಮದಿ ಹೇಳೋಕ್ ಶುರು ಮಾಡ್ತಾರೆ, ಅಪ್ಪನ್ ಟ್ರೀಟ್ಮೆಂಟ್ಗೆ ಎಷ್ಟೊಂದ್ ಸಾಲ ಮಾಡಿದೀವಿ, ಅದಕ್ಕೆ ಬಡ್ಡಿ ಕಟ್ಬೇಕು, ನಾನ್ ಕೆಲಸ ಮಾಡೋದ್ರಲ್ಲಿ ಬರುವ ದುಡ್ಡು ಮಾತ್ರೆಗೂ ಸಾಲ್ತಿರ್ಲಿಲ್ಲ, ಅಮ್ಮನ್ ಪರಿಸ್ಥಿತಿಯನ್ನ ನೀನ್ ನೋಡ್ಬೇಕಿತ್ತು, ಇಷ್ಟೆಲ್ಲ ಕಷ್ಟ ಇರುವಾಗ ನಾನು ಏನಾದ್ರೂ ಮಾಡ್ಲೇಬೇಕಿತ್ತಲ್ಲ, ಹಂಗೆ ಬಿಟ್ಬಿಡೋಕಾಗತ್ತಾ ಅಂತ. ಇದೇ ಕಾರಣಕ್ಕೋಸ್ಕರ ಎಷ್ಟೊಂದ್ ಜನ ಹುಡುಗಿಯರನ್ನ ಸುಳ್ಳು ಹೇಳಿ ಸುಳ್ಳು ಹೇಳಿ ರಿಜೆಕ್ಟ್ ಮಾಡ್ತಿದ್ದೆ. ಬಟ್ ನೀನ್ ಬಂದ್ ತಗ್ಲಾಕೊಂಡೆ, ನಾನ್ ನಿಜವನ್ನೇ ಹೇಳ್ದೆ ಇಂಡೈರೆಕ್ಟ್ ಆಗಿ ನಿನಗೆ, ನೀನು ಸೀರೆ ಕದಿಯೋಕೆ ಬೀಗ ತೆಗ್ದು ಹೆಲ್ಪ್ ಕೂಡ ಮಾಡ್ದೆ, ಆಗ್ಲೂ ನಿನಗೆ ಗೊತ್ತಾಗ್ಲಿಲ್ಲ. ಎನಿವೆ ನೀನ್ ನನ್ನ ಬಿಟ್ಟು ಹೋಗ್ಬಿಟ್ರೆ ನಾನು ಹುಚ್ಚಾಗ್ಬಿಡ್ತೀನಿ ಅಂತ ಹೇಳ್ತವ್ರೆ ರೊಮ್ಯಾಂಟಿಕ್ ಆಗಿ. ಜೊತೆಗೆ ಆದಷ್ಟು ಬೇಗ ಸಾಲ ತೀರಿಸ್ಬಿಟ್ಟು ಇದನ್ನೆಲ್ಲ ಬಿಟ್ಬಿಟ್ಟು ಒಳ್ಳೆಯವನಾಗಿ ಬದುಕೋಣ ಅಂತಲೂ ಹೇಳ್ತಾರೆ. ರಮ್ಯಾ ಹೇಳ್ತಾರೆ, ಇನ್ ಮೇಲೆ ಈ ಕಳ್ತನ ಎಲ್ಲ ಬಿಟ್ಬಿಡು, ಯಾವ್ದಾದ್ರು ಕೆಲಸ ನೋಡ್ಕೋ ಅಂತ. ಸೊ ಮಧುಸೂದನ್ ಕೆಲಸ ಹುಡ್ಕೋಕ್ ಶುರು ಮಾಡ್ತಾರೆ. ಇದಕ್ಕೆ ಪ್ಯಾರಲಲ್ ಆಗಿ ಪೊಲೀಸ್ ಸ್ಟೇಷನ್ ಇಂದ ಮೇರಿ ಅವರನ್ನ ನೈಟ್ ಶಿಫ್ಟ್ ಹಾಕ್ತಾರೆ. ಅಂದ್ರೆ ನೈಟ್ ಪ್ಯಾಟ್ರೋಲಿಂಗ್, ರಾತ್ರಿ ಸಮಯದಲ್ಲಿ ಗಸ್ತು ತಿರುಗೋದು. ಈ ನಡುವೆ ಮಧುಸೂದನ್ ಅವ್ರಿಗೆ ಕೆಲಸನೂ ಸಿಕ್ಬಿಡತ್ತೆ. ಬಟ್ ಬರೋ ಸಂಬಳದಲ್ಲಿ ಏನು ಉಳಿತಾ ಇಲ್ಲ. ಸೊ ಮಧುಸೂದನ್ ಡಿಸೈಡ್ ಮಾಡ್ತಾರೆ ಮತ್ತೆ ಕಳ್ತನಕ್ಕೆ ಇಳಿಯೋಣ ಅಂತ. But Ramya no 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 ನೀನ್ ಹೋಗಂಗಿಲ್ಲ ಅಂತ. ಬಟ್ ಕಾರ್ ತಗೊಂಡು ಹೊರಟೆ ಬಿಡ್ತಾರೆ ಮಧುಸೂದನ್. ನಾನು ನಿನ್ ಜೊತೆ ಬರ್ತೀನಿ ನಡಿ ಅಂತ ರಮ್ಯಾನು ಹೊರಟು ಬಿಡ್ತಾರೆ. ಹೋಗಿ ಇವರ ಫ್ರೆಂಡ್ಗಳಿಗೆಲ್ಲ ಹೇಳ್ತಾರೆ, ಕೋತಿ ತಾನ್ ಕೆಡೋದಲ್ದಲ್ಲೇ ವನನೆಲ್ಲ ಕೆಡಿಸ್ತು ಅಂತ, ನನ್ ಗಂಡನ್ ಯಾಕ್ರೋ ಹಾಳು ಮಾಡ್ತಿದ್ದೀರಾ ಅಂತ. ಆಗ ಮಧುಸೂದನ್ ಹೇಳ್ತಾರೆ, ರಮ್ಯಾ ಒಂದ್ ಇಪ್ಪತ್ ನಿಮಿಷ ಈ ಮಾಸ್ಕ್ ಹಾಕೊಂಡ್ ಬಾಯಿ ಮುಚ್ಕೊಂಡ್ ನಾನು ಹೇಳ್ದಷ್ಟು ಮಾಡು, ಇದೇ ಲಾಸ್ಟ್ ಕಳ್ತನ, ಇದ್ರಲ್ಲಿಂದ ಬರುವ ದುಡ್ಡಿಂದ ಸಾಲವನ್ನ ತೀರಿಸ್ಬಿಟ್ಟು ನಾನು ಇದ್ರದೆಲ್ಲ ತಲೆ ಕೆಡಿಸ್ಕೊಳ್ಳೋದನ್ನ ನಿಲ್ಲಿಸ್ಬಿಡ್ತೀನಿ ಅಂತ. ಸೊ ಎಲ್ಲರೂ ಸೇರ್ಕೊಂಡು ರಾಬ್ರಿ ಮಾಡೋಕ್ ಹೋಗ್ತಾರೆ. ರಮ್ಯಾ ಅವ್ರ ರಾಬ್ರಿಯನ್ನೆಲ್ಲ ನೋಡ್ತಿದ್ದಾರೆ. ಬಡತವ ಏನ್ರೋ ಮಾಡ್ತೀರಾ ಅಂತ ಬೈಕೊಳ್ತಿದ್ದಾರೆ. ಇವ್ರ ಲಾಕರ್ ನಲ್ಲಿರುವ ದುಡ್ಡು ಒಡವೆನೆಲ್ಲ ಎತ್ತಾಕೊಳ್ತಾರೆ. ಬಟ್ ವಾಪಸ್ ಬರುವಾಗ ಅಲಾರಾಮ್ ಟ್ರಿಪ್ ಆಗ್ಬಿಡುತ್ತೆ. ಪೊಲೀಸ್ ಸ್ಟೇಷನ್ಗೆ ಸೌಂಡ್ ಹೋಗ್ಬಿಡುತ್ತೆ, ಅಂದ್ರೆ ಮೆಸೇಜ್ ಹೋಗ್ಬಿಡುತ್ತೆ. ಪೊಲೀಸ್ನವರು ನೈಟ್ ಪ್ಯಾಟ್ರೋಲ್ ಅವ್ರಿಗೆ ರಾಬ್ರಿ ಆಗ್ತಿರ್ಬೋದು, ಹೋಗಿ ನೋಡ್ರಪ್ಪ ಅಂತ ಹೇಳ್ತಾರೆ. ಇದನ್ನ ರಿಸೀವ್ ಮಾಡಿದ್ಯಾರು? ಮೇರಿ. ಸರ್ ಈಗ ಅಲಾರಾಮ್ ಟ್ರಿಪ್ ಆಗೋಯ್ತು, ನಾವು ದುಡ್ಡನ್ನೆಲ್ಲ ಎತ್ಕೊಂಡು ಹೋಗೋದ್ ಬೇಡ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾರೆ ಇವ್ರು ಐದು ಜನ. ಎಲ್ಲರೂ ಹೋಗಿ ಕಾರ್ ಹತ್ ಕೂತ್ಕೊಳ್ತಾರೆ. ಬಟ್ ಎದುರುಗಡೆ ಪೊಲೀಸ್ ವ್ಯಾನ್ ಇದೆ. ಸೊ ರಮ್ಯಾ ತಲೆ ಓಡಿಸ್ತಾರೆ. ಪೊಲೀಸರ ಹತ್ರ ಹೋಗ್ಬಿಟ್ಟು ಒಂದು ಇನೋವಾ ಕಾರ್ನಲ್ಲಿ ಕಳ್ಳರುಗಳು ಕೂತ್ಕೊಂಡು ಬ್ಲಾಕ್ ಮಾಸ್ಕ್ ಹಾಕೊಂಡು ಯೂಟರ್ನ್ ಮಾಡ್ಕೊಂಡು ಹೋಗ್ಬಿಟ್ರು. ಅಲ್ಲಿ ಬೇಗ ಹೋಗಿ ಬೇಗ ಹೋಗಿ ಅವ್ರನ್ನ ಫಾಲೋ ಮಾಡಿ ಅಂತ ಸುಳ್ಳು ಹೇಳ್ಬಿಡ್ತಾರೆ. ನೀನ್ ಯಾಕೆ ಇಲ್ಲಿ ಇದ್ಯಮ್ಮ ಅಂತ ಮೇರಿ ಕೇಳ್ತಾರೆ. ನಾನು ನನ್ಗೂ ಗಂಡನ ಜೊತೆ ಜಗಳ ಆಡ್ಕೊಂಡು ವಾಕಿಂಗ್ ಈಗ ಬಂದಿದ್ದೆ, ಅವಾಗ ನೋಡ್ದೆ ಇಲ್ಲಿ ಅಲಾರಾಮ್ ಕೂಗ್ತು, ಕಳ್ಳರುಗಳನ್ನ ನೋಡ್ದೆ ಅಂತ ಹೇಳ್ಬಿಡ್ತಾರೆ. ಇವಮ್ಮನ್ ಮಾತು ಕಟ್ಕೊಂಡು ಪೊಲೀಸರು ಯೂಟರ್ನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಈ ಮೂಲಕ ರಮ್ಯಾ ತನ್ನ ಗಂಡ ಪೊಲೀಸರಿಂದ ಎಸ್ಕೇಪ್ ಆಗುವಂತೆ ಮಾಡ್ತಾರೆ. ಬಟ್ ಕಳ್ತನ ವರ್ಕೌಟ್ ಆಗ್ಲಿಲ್ಲ ಅಂತ ಫ್ರೆಂಡ್ಸ್ ಎಲ್ಲ ಸ್ಯಾಡ್ ಆಗಿದ್ದಾರೆ. ಅಂಡ್ ಮಧುಸೂದನ್ ಹೇಳ್ತಾರೆ, ಇನ್ಮೇಲಿಂದ ನಾನು ಕೆಲಸನೇ ಕಂಟಿನ್ಯೂ ಮಾಡ್ತೀನಿ, ಕಳ್ತನ ಬಿಟ್ಬಿಡ್ತೀನಿ ಅಂತ. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ರಮ್ಯಾ ಕಳ್ತನದಲ್ಲಿ ಗಂಡನ್ ಸ್ಕಿಲ್ಸ್ ನೋಡಿ ಇಂಪ್ರೆಸ್ ಆಗ್ಬಿಟ್ಟವ್ರೆ. ಇವಮ್ಮಂಗ್ ಫುಲ್ಲು ಥ್ರಿಲ್ ಸಿಗ್ತಿದ್ಯಂತೆ, ಅದಕ್ಕೋಸ್ಕರ ನೀನ್ ಕಳ್ತನನೇ ಕಂಟಿನ್ಯೂ ಮಾಡು, ನಾನ್ ನಿನಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಅಲ್ಲಲ್ಲ ಕಂತೆಕ್ ತಕ್ಕ ಬೊಂತೆ ಏನ್ ಹೆಂಡತಿ ಗುರು. ಅದಷ್ಟೇ ಅಲ್ಲ, ನಿನ್ನ ಫ್ರೆಂಡ್ ವೇಸ್ಟ್ ಬಾಡಿಗಳು ಅವರನ್ನ ಬಿಟ್ಬಿಡು, ನಿನ್ನ ಕಳ್ತನಕ್ಕೆ ನಾನ್ ಹೆಲ್ಪ್ ಮಾಡ್ತೀನಿ ಅಂತ ಇವ್ರ ಜೊತೆ ಕಳ್ತನ ಮಾಡೋಕು ನಿಂತು ಬಿಡ್ತಾರೆ. ಮಧುಸೂದನ್ ಸ್ಟಾರ್ಟಿಂಗ್ ನಲ್ಲಿ ಒಪ್ಪೋದಿಲ್ಲ, ಬೇಡ ಬೇಡ ಇದೆಲ್ಲ ಬಿಟ್ಬಿಡೋಣ, ನಿಯತ್ತ ಕೆಲಸ ಮಾಡೋಣ ಅಂತಾರೆ. ಬಟ್ ರಮ್ಯಾ ಕನ್ವಿನ್ಸ್ ಮಾಡ್ಬಿಡ್ತಾರೆ. ಜೊತೆಗೆ ತಮ್ಮ ಕಳ್ಳತನದ ಸ್ಕಿಲ್ಸ್ ಅನ್ನು ತೋರಿಸ್ತಾರೆ. ವಾಕಿಂಗ್ ಹೋಗೋ ಆಂಟಿ ಮನೆಗೆ ಕನ್ನ ಹಾಕ್ಬಿಟ್ಟು ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಚೆನ್ನಾಗಿ ಕಳ್ತನ ಮಾಡ್ತೀನಿ ಅಂತ ಗಂಡನಿಗೆ ಪ್ರೂವ್ ಮಾಡ್ಬಿಡ್ತಾರೆ. ಸರಿ ಅಂತ ಹೇಳಿ ಇಬ್ರು ಈ ಸಾಲ ತೀರುವವರೆಗೂ ಅಷ್ಟೇ ಮಾತ್ರ ನಾವು ಕಳ್ತನವನ್ನ ಮಾಡೋಣ ಅಂತ ಹೇಳಿ ಕಳ್ತನ ಶುರು ಹಚ್ಕೊಂಡ್ಬಿಡ್ತಾರೆ. ಹೀಗೆ ಇವರು ಅರುಣ ಅನ್ನುವ ಒಬ್ಬ ಲೇಡಿಯ ಮನೆ ಒಳಗಡೆ ಹೋಗಿ ಒಂದು ಪಿಂಕ್ ಎಲಿಫೆಂಟ್ ಅನ್ನ ಎತ್ಕೊಂಡು ಬಂದಿರ್ತಾರೆ. ಬರೋಕೆ ಮುಂಚೆ ಆ ಫ್ರಿಡ್ಜ್ ನಲ್ಲಿ ಬಿರಿಯಾನಿ ಮಾಡಿಟ್ಬಿಟ್ಟು ಬಂದಿರ್ತಾರೆ. ಅರುಣ ಅವರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ನಂದು ಪಿಂಕ್ ಎಲಿಫೆಂಟ್ ಕಾಣೆ ಆಗಿದೆ, ನಮ್ಮ ಮನೆಯಲ್ಲಿ ದುಡ್ಡು ಒಡವೆ ಎಲ್ಲ ಅಲ್ಲೇ ಇದೆ, ಆದ್ರೆ ಎಲಿಫೆಂಟ್ ಮಾತ್ರ ಕಾಣೆ ಆಗಿದೆ ಅಂತ. ಸೊ ಮೇರಿ ಅವರಿಗೆ ಈ ಕೇಸನ್ನು ವಹಿಸಲಾಗುತ್ತೆ. ಮೇರಿ ಆ ಬಿರಿಯಾನಿನ ಎತ್ಕೊಂಡು ಬರ್ತಾರೆ ಎವಿಡೆನ್ಸು ಅಂತ. ಬಟ್ ಮೇರಿಯ ಸಹಚರರು ಆ ಬಿರಿಯಾನಿನ ತಿಂದು ಬಿಡ್ತಾರೆ, ಹೋಟ್ಲಿಂದ ತರಿಸಿರ್ಬೇಕು ಅಂತ. ಬಟ್ ಇದನ್ನೆಲ್ಲೋ ತಿಂದಂಗಿದೆಯಲ್ಲ ಅಂತ ಅವ್ರಿಗೆ ಬಿರಿಯಾನಿ ಟೇಸ್ಟ್ ನೆನಪಾಗುತ್ತೆ. ಹಳೆ ಪೊಲೀಸ್ ಸ್ಟೇಷನ್ ಅಲ್ಲಿ ಸಂತೋಷ್ ಸಿಂಗ್ ಅಂತ ಯಾರೋ ಇರ್ತಾರೆ, ಅವರು ಈ ಬಿರಿಯಾನಿಯನ್ನ ಇದೇ ಟೇಸ್ಟ್ ಬರುವ ಬಿರಿಯಾನಿಯನ್ನ ಮುಂಚೆ ಒಂದ್ಸಲ ತಂದು ಕೊಟ್ಟಿದ್ರು ಅಂತ ಮೇರಿಗೆ ಅವರಿಬ್ರು ಹೇಳ್ತಾರೆ. ಈಗ ಮೇರಿ ಸಂತೋಷ್ ಸಿಂಗ್ ಅನ್ನ ಭೇಟಿ ಮಾಡಿ ಎನ್ಕ್ವೈರಿ ಮಾಡ್ಬೇಕು ಅಂತ ಶುರು ಮಾಡ್ತಾರೆ. ಈ ಕಳ್ಳರು ದೊಡ್ಡ ಮನೆಯಲ್ಲಿ ಅವರು ಟ್ರಿಪ್ಗೆ ಹೋಗಿದ್ದಾಗ ಕಳ್ತನ ಮಾಡಿದ್ದಾರೆ. ನಮ್ಮ ಏರಿಯಾದಲ್ಲೂ ಈ ತರ ದೊಡ್ಡ ದೊಡ್ಡ ಮನೆಗಳಿರ್ತವೆ, ಯಾರಾದ್ರೂ ಟ್ರಿಪ್ ಹೋಗಿರ್ತಾರೆ, ಟ್ರಿಪ್ ಹೋಗಿಲ್ದಿದ್ರು ಕಳ್ತನ ಆಗುವ ಚಾನ್ಸ್ ಇದೆ ಅಂತ ಹೇಳಿ ಆ ಮನೆಗಳನ್ನೆಲ್ಲ ಹುಡ್ಕೊಂಡು ಹೋಗ್ತಾರೆ ಪೊಲೀಸ್ನವರು. ಈ ಗಂಡ ಹೆಂಡತಿ ಬಡೆತವು ಹೀಗೇನೆ ಟ್ರಿಪ್ ಹೋಗಿರುವ ಒಂದು ಮನೆಯಲ್ಲಿ ಆರಾಮಾಗಿ ರೆಸ್ಟ್ ತಗೊಳ್ತಿರ್ತಾರೆ. ಟ್ರಿಪ್ ಹೋಗಿರೋರು ಎಷ್ಟೊಂದ್ ದಿನ ಆದ್ರೂ ಬರೋದಿಲ್ಲ, ಆರಾಮಾಗಿ ಇದೇ ಮನೆಯಲ್ಲಿ ಮಜಾ ಮಾಡೋಣ ಅವ್ರು ಬರೋವರೆಗೂ ಅಂತ. ಪೊಲೀಸರು ಅದೇ ಮನೆಯ ಕಾಲಿಂಗ್ ಬೆಲ್ ಅನ್ನ ಪ್ರೆಸ್ ಮಾಡ್ತಾರೆ. ಹಿಂದ್ಗಡೆಯಿಂದ ಎಸ್ಕೇಪ್ ಆಗೋದ್ ಬಿಟ್ಟು ಕಿಟಕಿಯಲ್ಲಿ ಇಣುಕ್ ನೋಡೋಕ್ ಹೋಗ್ತಾರೆ ಈ ಮದಿ. ಸೊ ಪೊಲೀಸರು ಇವ್ರು ಇಣುಕ್ ನೋಡ್ತಿರೋದನ್ನ ನೋಡ್ಬಿಡ್ತಾರೆ. ಈಗ ನಾನು ಎಸ್ಕೇಪ್ ಆಗೋದ್ರೆ ಸಿಕ್ಕಾಕೊಳ್ತೀನಿ ಅಂತ ಹೇಳಿ ಬಾಗಿಲನ್ನ ಓಪನ್ ಮಾಡ್ತಾರೆ. ಈಗ ಮೇರಿ ಇವ್ರಿಬ್ರಿಗೂ ಎಕ್ಸ್ಪ್ಲೈನ್ ಮಾಡ್ತಾರೆ, ನನ್ಗೆ ಒಂದು ಪೆಕ್ಯುಲಿಯರ್ ಕೇಸ್ ಸಿಕ್ಕಿದೆ, ಯಾರೋ ಕಳ್ಳರುಗಳು ಟ್ರಿಪ್ ಹೋಗಿರೋರು ಒಬ್ಬ ಮನೆಗೆ ಹೋಗಿ ಮನೆನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಬಿರಿಯಾನಿ ಮಾಡಿಟ್ಟು ಬಂದಿದಾರಂತೆ. ಅವಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಏನು ಅಂತಂದ್ರೆ ಇವ್ರ ಮನೆಯಲ್ಲಿದ್ದ ಒಂದು ಪುಟಾಣಿ ಪಿಂಕ್ ಎಲಿಫೆಂಟ್ ಕಾಣೆಯಾಗಿದೆ ಅಂತ, ಅದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತಲೂ ಹೇಳ್ತಾರೆ. ನಿಮ್ ತರನೇ ಅವ್ರದ್ದು ದೊಡ್ಡ ಮನೆ, ನಿಮ್ಮ ಮನೆಯನ್ನ ಭದ್ರವಾಗಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಹೊರಡಬೇಕಾದ್ರೆ ಇವ್ರಿಗೆ ನೆನಪಾಗ್ಬಿಡುತ್ತೆ, ಈ ಹುಡುಗಿಯನ್ನ ನಾನು ಎಲ್ಲೋ ನೋಡಿದೀನಿ, ಅವತ್ತು ಕಳ್ಳರನ್ನ ಹಿಡಿಯೋಕ್ ಹೋದಾಗ ಕಳ್ಳರಗಳ ಡೈರೆಕ್ಷನ್ ತೋರಿಸಿದ್ ಇದೇ ಹುಡುಗಿ ಅಂತ ನೆನಪಾಗ್ಬಿಡುತ್ತೆ. Thank you so much ಈ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಕ್ಕೆ. ಗಂಡನ ಜೊತೆ ಕಿತ್ತಾಡೋದನ್ನ ನಿಲ್ಲಿಸ್ಬಿಡಿ, ಏನಾದ್ರೂ ಕೌನ್ಸಿಲಿಂಗ್ ಬೇಕಂದ್ರೆ ನನ್ನ ಹತ್ರ ಬಂದ್ಬಿಡಿ ಅಂತ ಹೇಳಿ ಆ ಕಳ್ಳರುಗಳು ಎಸ್ಕೇಪ್ ಆಗ್ಬಿಟ್ರು. ಎನಿವೆ ನಿಮ್ಮ ಮನೆಯನ್ನ ನೀವು ಭದ್ರವಾಗಿ ಇಟ್ಕೊಳ್ಳಿ ಅಂತ ಹೊರಟು ಬಿಡ್ತಾರೆ. ಬದುಕಿದೆಯಾ ಬಡ ಜೀವವೇ ಅಂತ ಇವರಿಬ್ರು ಗಂಡ ಹೆಂಡತಿ ಪೊಲೀಸರಿಂದ ಎಸ್ಕೇಪ್ ಆಗ್ತಾರೆ. ಪೊಲೀಸ್ ಹೋದ್ಮೇಲೆ ಹೆಂಡತಿಗೆ ಬೈತಾರೆ, ಜೈಲ್ಗೆ ಹೋಗ್ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ಯಾ, ಕಳ್ತನ ಮಾಡೋಕ್ ಹೋದ್ ಮನೆಯಲ್ಲಿ ಕ್ಲೀನ್ ಮಾಡೋದೇನು ಬಿರಿಯಾನಿ ಮಾಡೋದೇನು, ನಿಂಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇನ್ಮೇಲೆ ಇದನ್ನೆಲ್ಲ ನಿಲ್ಸೋಣ ಅಂತ. ಈ ಕಡೆ ಆಶಾ ಮೇರಿ ಅವರು ಇನ್ವೆಸ್ಟಿಗೇಷನ್ ನ ಮುಂದುವರಿಸಿದ್ದಾರೆ. ಟ್ರಾವೆಲ್ ಮಾಡ್ತಿರೋರ ಮನೆಯಲ್ಲಿ ಮಾತ್ರ ಈ ಕಳ್ತನಗಳಾಗ್ತಿವೆ ಅಂತಂದ್ರೆ ಯಾವ್ದಾದ್ರು ಟ್ರಾವೆಲ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿರೋರು ಈ ತರಲೆ ಕೆಲಸವನ್ನ ಮಾಡ್ತಿರಬಹುದು ಅಂತ. ಬೈ the way, ಒಂದ್ ವಿಚಾರ ಹೇಳೋದು ಮರ್ತೋದೆ, ಈ ರಮ್ಯಾ ಯಾರ್ಯಾರು ಟ್ರಾವೆಲ್ ಮಾಡ್ತಾರೆ ಅಂತ ತಿಳ್ಕೊಳ್ತಿರೋದು ಅವರ ವಾಕಿಂಗ್ ಫ್ರೆಂಡ್ ನ ಮುಖಾಂತರ. ಅವರ ವಾಕಿಂಗ್ ಫ್ರೆಂಡ್ ಒಂದು ಟ್ರಾವೆಲ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವರ ಮುಖಾಂತರ ತಿಳ್ಕೊಂತಿರ್ತಾರೆ. ಆ ವಾಕಿಂಗ್ ಫ್ರೆಂಡ್ ನ ಟ್ರಾವೆಲ್ ಏಜೆನ್ಸಿಗೂ ಹೋಗ್ಬಿಡ್ತಾರೆ ಆಶಾ ಮೇರಿ ಹುಡ್ಕೊಂಡು ಆಕೆಯನ್ನ. ಅಂಡ್ ಆಕೆ ಕೂಡ ತನ್ನ ಸುತ್ತಮುತ್ತಲ ಪ್ರದೇಶವನ್ನ ಕ್ಲೀನ್ ಆಗಿ ಇಟ್ಕೊಳ್ಬೇಕು ಅಂತ ನೋಡ್ತಿರ್ತಾರೆ. ಸೊ ಇವಳೇ ಮಾಡಿರ್ಬೋದು, ಇವಳೇ ಹೋಗಿ ಎಲ್ಲರ ಮನೆಯನ್ನ ಕ್ಲೀನ್ ಮಾಡಿ ಬಿರಿಯಾನಿ ಮಾಡಿ ಕಳ್ತನ ಮಾಡ್ಕೊಂಡು ಬಂದಿರಬಹುದು ಅಂತ ಥಿಂಕ್ ಮಾಡ್ತಾರೆ. ಬಟ್ ಇದಕ್ಕೆ ಇನ್ನೂ ಜಾಸ್ತಿ ಎವಿಡೆನ್ಸ್ ಹುಡುಕ್ಬೇಕು, ನಮ್ಮ ಇನ್ಸ್ಪೆಕ್ಟರ್ ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ, ಸಪೋರ್ಟ್ ಮಾಡೋರ್ಗು ಈಕೆನ ಅರೆಸ್ಟ್ ಮಾಡೋದು ಬೇಡೋದು ಬೇಡ ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಜೊತೆಗೆ ಈ ಕಳ್ತನ ಆದವರು ನಮ್ಮ ಮನೆಯಲ್ಲಿ ಎಷ್ಟೊಂದು ದುಡ್ಡು ಇಟ್ಕೊಂಡಿದ್ವಿ, ಒಡವೆ ಇಟ್ಕೊಂಡಿದ್ವಿ ಅಂತ ಹೇಳಿದ್ರೆ I T ಡಿಪಾರ್ಟ್ಮೆಂಟ್ಗೆ ಸಿಕ್ಕಾಕೊಳ್ತಿದೀವಿ ಅಂತ ಏನು ಹೇಳ್ತಾ ಇಲ್ಲ, ಬಾಯ್ ಬಿಡ್ತಿಲ್ಲ. ಆದ್ರೆ ಆ ಪಿಂಕ್ ಆನೆಯ ಜೊತೆಗೆ ಇನ್ನೂ ಎಷ್ಟೊಂದು ದುಡ್ಡು ಕಳ್ತನ ಆಗಿದೆ ಅಂತಲೂ ಕನ್ಕ್ಲೂಷನ್ಗೆ ಬರ್ತಾರೆ. ಈ ಕಡೆ ಟ್ರಿಪ್ಗೆ ಹೋದವರ ಮನೆಯಲ್ಲೆಲ್ಲ ಇವರು ಮಾಡಿಟ್ಟಿರುವ ಬಿರಿಯಾನಿಯ ರುಚಿ ಹತ್ತು ಬಿಟ್ಟಿದೆ. ಟಿವಿನಲ್ಲೆಲ್ಲ ಬಂದು ಹೇಳ್ತಾವ್ರೆ ಎಷ್ಟು ಚೆನ್ನಾಗಿತ್ತು ಬಿರಿಯಾನಿ, ನಿಮ್ಮ ಅಡ್ರೆಸ್ ಹೇಳಿ ಅಲ್ಲಿಗೆ ಬಂದು ಬಿರಿಯಾನಿಯನ್ನ ಮಾಡಿಸ್ಕೊಂಡ್ ತಿಂತೀವಿ ಅಂತ. ಇದೆಲ್ಲ ನ್ಯೂಸ್ ನಲ್ಲಿ ಬರ್ತಿದೆ. ರಮ್ಯಾ ಮತ್ತೆ ಆಕೆಯ ಹಸ್ಬೆಂಡ್ಗೆ ಗಾಬರಿ ಆಗ್ತಿದೆ. ಅದಲ್ಲದೆ ಅವರು ಇಬ್ರು ಮನೆಯವರ ಪೇರೆಂಟ್ಸ್ ಗಳು ಕೂಡ ಇವ್ರ ಮನೆಗೆ ಬಂದ್ಬಿಟ್ಟವ್ರೆ. ಪೇರೆಂಟ್ಸ್ ಮುಂದೆ ಏನಾಗಲಿದೆಯೋ ಅಂತ ಗಾಬರಿ. ಅಷ್ಟರಲ್ಲಿ ಟಿವಿಯಲ್ಲಿ ಆ ಪಿಂಕ್ ಆನೆ ಮರಿಯನ್ನ ತೋರ್ಸಿರ್ತಾರೆ. ಈ ಆನೆ ಮರಿನ ಕದ್ಕೊಂಡು ಹೋಗಿದಾರೆ ಅವರು ಅಂತ. ಈ ಆನೆ ಮರಿಯನ್ನ ರಮ್ಯಾ ಅವರ ಅಪ್ಪ ರಮ್ಯಾ ಅದು ಮನೇಲಿ ನೋಡ್ಬಿಟ್ಟಿರ್ತಾರೆ. ಬಟ್ ಟಿವಿನಲ್ಲಿ ಆ ಆನೆ ಬಂದಿದ ತಕ್ಷಣ ಅವರು ಅಂದ್ರೆ ರಮ್ಯಾ ಅವರು ಆನೆನ ಎತ್ತಿ ಡ್ರಾಯರ್ಗೆ ಹಾಕ್ಬಿಟ್ಟಿರ್ತಾರೆ. ಬಟ್ ರಮ್ಯಾ ಅವ್ರ ಅಪ್ಪನ್ಗೆ ಗೊತ್ತಾಗ್ಬಿಡುತ್ತೆ ಇವರೇ ಈ ಕಳ್ತನ ಮಾಡ್ತಿರೋದು, ಅದಕ್ಕೆ ಈ ಪಿಂಕ್ ಆನೆ ಇವ್ರ ಮನೆಯಲ್ಲಿದೆ ಅಂತ. ಸೊ ಜೋರ್ ಗಲಾಟಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ನನ್ನ ಮಗಳ ಬಾಳ್ನ ಹಾಳ್ ಮಾಡ್ಬಿಟ್ಟಲ್ಲೋ ಹಂಗೆ ಹಿಂಗೆ ಅಂತ. ಜೊತೆಗೆ ಅವ್ರ ಅಪ್ಪ ಅಮ್ಮನ್ಗೂ ಬೈತಾರೆ, ಇಂಥ ಮಗನಿಗೆ ನನ್ನ ಮಗಳನ್ನ ತಂದ್ಕೊಂಡಿದೀರಾ ನೀವು, ಮೋಸ ಮಾಡ್ಬಿಟ್ರಿ ಅಂತ. ಬಟ್ ಮಾದಿ ಹೇಳ್ತಾರೆ ಅವರಿಬ್ರಿಗೂ ಈಗಲೇ ಗೊತ್ತಾಗಿದ್ದು. ನೀವು ಜಾಸ್ತಿ ಚೇಷ್ಟೆ ಮಾಡಬೇಡಿ, ನಿಮ್ಮ ಮಗಳ ಲೈಫ್ ಹಾಳಾಗ್ತಿದ್ರೆ ಅವಳನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿರಿಸ್ಕೊಳ್ಳಿ, ನನ್ನ ಜೊತೆ ಇರೋದ್ಕಿಂತ ಆಕೆ ನಿಮ್ ಜೊತೆ ಇದ್ರೇನೆ ಸೇಫು ಅಂತ ಹೇಳಿ ಮಗಳನ್ನ ತವರು ಮನೆಗೆ ಕಳಿಸ್ಬಿಡ್ತಾರೆ. ಮಗಳು ಫುಲ್ಲು ಬೇಜಾರಲ್ಲಿ ತವ್ರ ಮನೆಗೆ ಹೋಗ್ತಾರೆ. ಅವರಪ್ಪ ಡಿವೋರ್ಸ್ ಪೇಪರ್ಸ್ ರೆಡಿ ಮಾಡ್ಕೊಂಡು ಬರ್ತಾರೆ. ಆ ಕ್ರಿಮಿನಲ್ ಜೊತೆ ನೀನು ಇರೋದು ಬೇಡ, ಡಿವೋರ್ಸ್ ಕೊಟ್ಬಿಡು ಅಂತ. ರಮ್ಯಂಗೆ ಉರ್ದೋಗುತ್ತೆ, ಎಲ್ಲರೂ ನನಗೆ ಡಿವೋರ್ಸ್ ಕೊಡೋಕೆ ಕೊಡ್ಸೋಕೆ ರೆಡಿ ಆಗಿದ್ದೀರಾ, ನೋ ನೋ ನೋ, ಕೆಲವೊಂದು ಕೆಲಸಗಳನ್ನ ನಾನು ಮುಗಿಸ್ಬೇಕು, ಆ ಕೆಲಸವನ್ನ ಮುಗಿಸ್ತೀನಿ, ನಾನು ವಾಪಸ್ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಹೋಗಿ ಸ್ವಲ್ಪ ಹೊತ್ತಿನ ನಂತರ ಅವರ ಅಪ್ಪ ಮದಿಗೆ ಕಾಲ್ ಮಾಡ್ತಾರೆ, ಬಂದ್ಲ ನನ್ನ ಮಗಳು ಅಂತ. ಬಟ್ ಮನೆಯಲ್ಲಿಲ್ಲ. ಮದಿಗೆ ಅರ್ಥ ಆಗುತ್ತೆ, ಇವ್ರು ಲಿಸ್ಟ್ ಮಾಡ್ಕೊಂಡಿದ್ದ ಮನೆಗಳಲ್ಲಿ ಲಾಸ್ಟ್ ಒಂದೇ ಒಂದು ಮನೆಯ ಕಳ್ತನ ಒಂದು ಬಾಕಿ ಇತ್ತು, ಅದನ್ನು ಮಾಡೋಕೆ ಮುಂಚೆನೆ ಎಲ್ಲವನ್ನ ರ್ಯಾಪ್ ಮಾಡ್ಬಿಡೋಣ ಅಂತ ಮದಿ ಹೇಳಿದ್ರು. ಬಟ್ ರಮ್ಯಾ ಅದಕ್ಕೆ ಒಪ್ಪಿರ್ಲಿಲ್ಲ. ಅದೇ ಮನೆಯ ಕಳ್ತನವನ್ನ ಮಾಡ್ಲಿಕ್ಕೆ ಈಗ ಹೋಗಿರಬಹುದು ಅಂತ ಹೇಳಿ ಆ ಮನೆಯನ್ನ ಹುಡ್ಕೊಂಡು ಹೋಗ್ತಾರೆ ಮದಿ ಕೂಡ. ಅನ್ಕೊಂಡಂತೆ ರಮ್ಯಾ ಆ ಮನೆಗೆ ಕಳ್ತನ ಮಾಡೋಕೆ ಹೋಗಿರೋದು. ಪೊಲೀಸ್ ಇದನ್ನ ನೋಡ್ಬಿಡ್ತಾರೆ. ಆ ಮನೆಯ ಒಳಗಡೆ ಈಕೆಯನ್ನ ಫಾಲೋ ಮಾಡ್ಕೊಂಡು ಬರ್ತಾರೆ. ಮಾದಿ ಕೂಡ ಅದೇ ಮನೆಗೆ ಬರ್ತಾರೆ. ಮಾದಿಯನ್ನ ನೋಡಿದ ತಕ್ಷಣ ನೀನ್ ಯಾಕೆ ಇಲ್ಲಿ ಬಂದೆ, ಥ್ರಿಲ್ಗೋಸ್ಕರ ಕಳ್ತನ ಮಾಡ್ತೀನಿ ಹಂಗೆ ಹಿಂಗೆ ಅಂತ ನನ್ನ ಪರ್ಸನಲ್ ಅಟ್ಯಾಕ್ ಮಾಡಿದೆ, ನಾನೀಗ ಅದಕ್ಕೆ ಕಳ್ತನ ಮಾಡೋಕ್ ಬಂದಿದ್ದೀನಿ, ಬಟ್ ನಿನ್ ಜೊತೆಲಿ ಇಲ್ದಲ್ಲೇ ಇರೋದ್ರಿಂದ ಯಾವುದೇ ಥ್ರಿಲ್ ಇಲ್ಲ, ಸೊ ಅದ್ರ ಅರ್ಥ ನನ್ನ ಲೈಫ್ ನಲ್ಲಿ ನೀನಿದ್ರೇನೆ ಥ್ರಿಲ್ಲು, ನೀನ್ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಕಳ್ತನ ಮಾಡೋದ್ ಬಿಟ್ಟು ಜಗಳ ಆಡ್ತಾವ್ರಲ್ಲಿ. ಜಗಳ ಆಡ್ತಿರೋದನ್ನ ಕೇಳಿಸ್ಕೊಂಡು ಪೊಲೀಸ್ನವರು ಬರ್ತಾರೆ, ಬ್ಯಾಕಪ್ಗೂ ಇನ್ಫಾರ್ಮ್ ಮಾಡ್ತಾರೆ. ಎಲ್ರು ಬಂದು ಇವರಿಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಆಶಾ ಮೇರಿ ಇವರನ್ನ ಜೈಲಿಗೆ ಹಾಕ್ತಾರೆ. ಅಲ್ಲಿ ಇವರಿಬ್ರು ಸಾಲಕ್ಕೋಸ್ಕರ ಕಳ್ತನ ಮಾಡಿ ಜೈಲಿಗೆ ಬಂದ್ ಸೇರ್ಕೊಂಡ್ವಿ, I am so sorry, ನಾನು ನಿನ್ನನ್ನ ಇಲ್ಲಿಗೆ ಎಳಿಬಾರ್ದಾಗಿತ್ತು, ನಾನು ನಿನ್ನ ಇಲ್ಲಿಗೆ ಎಳಿಬಾರ್ದಾಗಿತ್ತು ಅಂತ ಒಬ್ರಿಗೊಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಇದನ್ನ ಆಶಾ ಮೇರಿ ಕೇಳಿಸ್ಕೊಂಡ್ಬಿಡ್ತಾರೆ. ಕೇಳಿಸ್ಕೊಂಡು ಇಬ್ರು ದಂಪತಿಗಳು ಒಳ್ಳೆಯವರು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು ಆ ಪಿಂಕ್ ಗೊಂಬೆ ಕಳ್ದೋಗಿತ್ತಲ್ಲ, ಅವಮ್ಮಂಗೆ ಗೊಂಬೆನ ವಾಪಸ್ ಕೊಟ್ಬಿಟ್ಟು ಈ ಗೊಂಬೆಗೆ ಸೆಂಟಿಮೆಂಟಲ್ ವ್ಯಾಲ್ಯೂ ಇತ್ತು, ಅದಕ್ಕೋಸ್ಕರ ಹುಡ್ಕೊಡಿ ಅಂತ ಅಷ್ಟೇ ತಾನೇ ಅವಮ್ಮ ಹೇಳಿದ್ದು, ಗೊಂಬೆನ ಹುಡುಕಿದೀವಿ, ದುಡ್ಡು ಕಾಸು ಏನು ಕಳ್ತನ ಆಗಿಲ್ಲ ಅಂತಂದ್ಮೇಲೆ ಇವ್ರನ್ನ ಜೈಲಲ್ಲಿ ಇಟ್ಕೊಂಡು ಏನ್ ಪ್ರಯೋಜನ ಅಂತ ಹೇಳಿ ಬಿಟ್ ಕಳಿಸ್ಬಿಡ್ತಾರೆ. ಜೈಲಿನಿಂದ ಹೊರ ಬಂದವರು ಇವರು ಬಿರಿಯಾನಿ ಅಂಗಡಿಯನ್ನ ಇಡ್ತಾರೆ. ಫುಲ್ಲು ಫೇಮಸ್ ಆಗ್ಬಿಡತ್ತೆ. ಬಿರಿಯಾನಿ ಮಾರ್ಕೊಂಡು ಚೆನ್ನಾಗಿ ದುಡ್ಡು ಮಾಡ್ತಾರೆ. ಮೂವಿ ಅಲ್ಲಿಗೆ ಎಂಡ್ ಆಗುತ್ತೆ. ಇದು Premante ಥ್ರಿಲ್ಲು ಪ್ರಾಪ್ತಿರಸ್ತು ಮೂವಿ ಕತೆ. ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much watching. Take care, bye. Jai Hind, Jai Karnataka.